ಸ್ವಲ್ಪ ಇರ, ಏ ಇರ ಇರ ಸುಮ್ಮನೆ ಇರ. ಯಾರು ಮಿಕ್ಕಿದ್ದು? ನಾನು ಏನ್ ಹೇಳ್ತೀನಿ ಅಷ್ಟು ಅಷ್ಟು. ಯಾರು ಮಿಕ್ಕಿದ್ದು? ಯಾವ ವಿಡಿಯೋ ಹಾಕಿದಲ್ಲಿ ಏನ್ ಸೌಂಡ್ ಬಂದಿತ್ತು? ಬಂಧುಗಳೇ, ವೇದಿಕೆಯಲ್ಲಿರುವಂತಹ ಎಲ್ಲ ನಮ್ಮ ನಾಯಕರುಗಳೇ, ಬಹಳ ಜನ ನಮ್ಮ ಎಲ್ಲ ನನ್ನ ಸಹೋದ್ಯೋಗಿಗಳು, ಏನು ಈಗ ಪ್ರಸ್ತುತ ಘಟನೆ ನಡೀತಾ ಇದೆ ಅದನ್ನ ವಿವರಿಸಿ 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 ಹೇಳಿದ್ದಾರೆ. ನಾನು ಮಾತಾಡಕ್ಕಿಂತ ಮುಂಚಿತವಾಗಿ ಅನೇಕ ನನ್ನ ಸಹೋದ್ಯೋಗಿಗಳು, ಕೃಷ್ಣ ಬೈರೇಗೌಡರು ಆದಿಯಾಗಿ ಮುನಿಯಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸಂತೋಷ್ ಲಾಡ್ರವರು, ಚಲುವರಾಯಸ್ವಾಮಿ ಅವರು ಮತ್ತು ಇನ್ನ ಎಲ್ಲ ಕೆಲವು ಮಂತ್ರಿಗಳೆಲ್ಲ ಕೂಡ ಮಾತಾಡಿದ್ದಾರೆ. ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಯಾರ ಮಾತು ನಂಬಿಡಿ ಅಂತ ಹೇಳಿದ್ದಾರೆ. ಏ ಸ್ವಲ್ಪ ಯಾವ ಯಾರ ಮಾತು ನಂಬಿಡಿ ಅಂತ ಹೇಳಿದ್ದಾರೆ. ನನಗೂ ಪ್ರಿಯಾಂಕಾ ಖರ್ಗೆ ಅವರ ಬಗ್ಗೆ ನಂಬಿಕೆ ಇದೆ, ಅವ್ರ ಮಾತು ಬಗ್ಗೆ. ಅವರು ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷದ ಸುಪತ್ತು. ನನಗೂ ಯಾರ ಬಗ್ಗೆ ನಂಬುದು ಅಂತೇಳಿ ನನಗೆ ಚಲುವರಾಯಸ್ವಾಮಿ ಬಗ್ಗೆನೂ ನಂಬಿಕೆ ಇಲ್ಲ, ಕೃಷ್ಣ ಬೈರೇಗೌಡರ ಬಗ್ಗೆ ನಂಬಿಕೆ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆನೂ ನಂಬಿಕೆ ಇಲ್ಲ. ಇನ್ಯಾರು ಮಾತಾಡಿದ್ರು? ಆ ಮುನಿಯಪ್ಪನವ್ರ ಬಗ್ಗೆನೂ ನಂಬಿಕೆ ಇಲ್ಲ, ಸಂತೋಷ್ ಬಗ್ಗೆ ನಂಬಿಕೆ ಇಲ್ಲ. ಆದ್ರೆ ನಂಗೆ ನಂಬಿಕೆ ಕುಮಾರಸ್ವಾಮಿ ಅವ್ರ ಬಗ್ಗೆ ನಂಗೆ ನಂಬಿಕೆ ಇದೆ, ಬೂಕಿನ ಕೆರೆ ಯಡಿಯೂರಪ್ಪನವ್ರ ಬಗ್ಗೆ ನಂಗೆ ನಂಬಿಕೆ ಇದೆ, ಅವ್ರ ಬಗ್ಗೆ ನಂಗೆ ನಂಬಿಕೆ ಇದೆ, ಜಿ ಡಿ ದೇವೇಗೌಡರ ಬಗ್ಗೆ ನಂಗೆ ನಂಬಿಕೆ ಇದೆ, ಯೋಗೇಶ್ವರ್ ಬಗ್ಗೆ ನಂಬಿಕೆ ಇದೆ, ಯತ್ನಾಳ್ ಬಗ್ಗೆ ನಂಗೆ ನಂಬಿಕೆ ಇದೆ. ಅವ್ರು ಏನ್ ಹೇಳ್ತಾರೆ ನೋಡೋಣ, ದಯವಿಟ್ಟು ಸ್ವಲ್ಪ ತೋರಿಸ್ತೀರಾ?
ಅವರು ಅವ್ರ ಪಕ್ಷದ ನಿಲುವಿನಲ್ಲಿ, ಬಿಜೆಪಿ ನಿಲುವಿನ ಅವ್ರ ತೀರ್ಮಾನ ತಗೊಂಡು ಮಾಡ್ತಾ ಇದ್ದಾರೆ. ತೆಗೆದುಕೊಳ್ಳದೆ ಇದ್ದಾಗ ಮೈಸೂರು, ಬೆಂಗಳೂರಿನಿಂದ ಮೈಸೂರಿನವರಿಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ್ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ಯಾತಕ್ಕೆ ಬೆಂಬಲ ಕೊಡಬೇಕು? ರಾಜಕಾರಣ ಮಾಡೋದ್ ಬೇರೆ, ಚುನಾವಣೆಗಳು ಬಂದಾಗ ಬೇರೆ ಒಟ್ಟಿಗೆ ಇರ್ತಕ್ಕಂಥದ್ದು. ಆದ್ರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆ ಏನ್ ಮಾಡ್ತೀವಿ?
ಏನ್ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ? ಇದು ನನ್ನ ಮನಸ್ಸಿಗೂ ನೋವಾಗಿದೆ.
ಸ್ಥಳೀಯವಾಗಿ ಸ್ಥಳೀಯ ನಾಯಕರ ಅಭಿಪ್ರಾಯ ಪಡೆದಿಲ್ಲ. ನಾವು ಮೊದ್ಲು ನಮ್ಮ ನಾಯಕರು ಮಾತಾಡ್ತೀವಿ, ಮೊದ್ಲು ನಾವು ಅವ್ರ ಜೊತೆ ಮಾತಾಡಿ ಅವ್ರ ಜೊತೆ ಮಾತಾಡ್ತೀವಿ. ನಮ್ಮ ಕೋರ್ ಕಮಿಟಿ ತೀರ್ಮಾನದಿಂದಲೇ ನಮ್ಮ ನಾಯಕರ ಕೈಲೂ ಕೂಡ ಮಾತಾಡ್ತೀವಿ. ಅವ್ರನ್ನೂ ಕೂಡ ಒಪ್ಪಿಸ್ಬೇಕು, ಅವ್ರಿಗೂ ಒಪ್ಬೇಕು. ಜನಗಳ ತೀರ್ಪು, ಜನಗಳ ಅಭಿಪ್ರಾಯಕ್ಕೆ ಎಲ್ಲರೂ ಕೂಡ ಮನ್ನಣೆ ಕೊಡ್ಬೇಕು, ಅವ್ರಿಗೂ ಮಾತಾಡ್ತೀವಿ.
ಶಿವಕುಮಾರ್ ಅವರೇ, ನಾಳೆ ಪಶ್ಚಾತ್ತಾಪ ಪಡೋರಿದ್ದೀರಿ. ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ್ಯ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಆಗಿ ಕುಣಿಸಕ್ಕೆ ನೀವು ರಕ್ಷಣೆಯನ್ನು ಕೊಟ್ರಿ ಮಾನ್ಯ ಶಿವಕುಮಾರ್ ಅವರೇ. ನಮ್ಮ ಹೋರಾಟ ಏನಿದ್ರು ಭ್ರಷ್ಟ ಅಧಿಕಾರ ದಾಹದಿಂದ ಕುಣಿದು ಕುಪ್ಪಳಿಸ್ತಾ ಇರುವಂತ ಅಪ್ಪ ಮಕ್ಕಳ ಬಗ್ಗೆ ನಮ್ಮ ಹೋರಾಟನೇ ಹೊರತು ಕಾಂಗ್ರೆಸ್ನ ವಿರುದ್ಧ ಅಲ್ಲ. ಶಿವಕುಮಾರ್ ಅವರೇ, ನಿಮ್ಮನ್ನ ಈ ಕೆಲವೇ ತಿಂಗಳುಗಳಲ್ಲಿ ಕಾಂಗ್ರೆಸ್ ಅನ್ನುವಂತ ಹೆಸರನ್ನ ಇಲ್ಲದಂತೆ ಅಪ್ಪ ಮಕ್ಕಳು ಸೇರಿ ಮಾಡಬೇಕು ನನ್ನ ಯಡಿಯೂರಪ್ಪ ನೀವು ಕಲಿಬೇಡಿ. ನಾಗರ ಹಾವಿನ ರೋಷಕ್ಕೆ ಶಿವಕುಮಾರ್ ಅವರೇ ಹನ್ನೆರಡು ವರ್ಷ ಆಯಸ್ಸಂತೆ. ಕುಮಾರಸ್ವಾಮಿಯವರ ರೋಷಕ್ಕೆ ನಾಗರ ಹಾವಿಗಿಂತಲೂ ಹೆಚ್ಚು ದೀರ್ಘಾಯುಸ್ಸು. ದುರ್ಯೋಧನ ಕುಮಾರಸ್ವಾಮಿಯವರ ಮನೆ ದೇವರಾಗಿರ್ಬೇಕು. ಯಾಕಂದ್ರೆ ದುರ್ಯೋಧನನ ಕುಲಪಾತಕ, ಆತನ ಲಾಂಛನ ನಾಗರ ಹಾವು. ವಿನಾಶವೇ ದುರ್ಯೋಧನನ ಸಂಕಲ್ಪ. ಅದೇ ರೀತಿ ಕುಮಾರಸ್ವಾಮಿ ಅವರಿಗೂ ಕೂಡ ವಿನಾಶಕೋರನ ಬಾಯಲ್ಲಿ ವಿಕಾಸದ ಮಂತ್ರಗಳನ್ನು ಕೇಳುವಂತಹದ್ದು ಕೊಳ್ಳಿ ದೇವ ಭಗವದ್ಗೀತೆಯನ್ನು ಪಠಿಸಿದಂತೆ ಅನ್ನುವಂಥದ್ದು ನನ್ನ ಸ್ಪಷ್ಟವಾದಂತ ಮಾತು. ಕುಮಾರಸ್ವಾಮಿ ಅವರ ಚರಿತ್ರೆನೇ ಹಾಗೆ ಸ್ವಾಮಿ, ನಂಬಿದವ್ರನ್ನ ಮುಗಿಸುವಂತಹದ್ದು, ಸಂದರ್ಭಕ್ಕೊಂದು ಬಣ್ಣ ಬದಲಾಯಿಸುವ ಈ ನವೀನ ಸಾಂದರ್ಭಿಕ ಶಿಶುವಿನ ಪಿತೂರಿಯೇ ಪಿತ್ರಾರ್ಜಿತ ಆಸ್ತಿ ಹೇಳೋಕೆ ಇಷ್ಟಪಡ್ತಾನೆ.
ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ, ಎರಡೂವರೆ ಸಾವಿರ ಕೋಟಿ ರೂಪಾಯಿ ಸಜ್ಜು ಮಾಡಿಡ್ರ ಅಂತ. ನಡ್ಡಾರ ಮನೆ ಕರ್ಕೊಂಡು ಹೋಗ್ತೀವಿ, ಅಮಿತ್ ಶಾ ಮನೆ ಕೊಂಡು ಹಿಂಗೆಲ್ಲ ನಡೀತಾವು. ಅದಕ್ಕೆ.
ಭ್ರಷ್ಟಾಚಾರ ಬರೇ ಅವರೇ ಮಾಡ್ಯಾರ ಹೇಳುವಲ್ಲ, ವಿಜಯೇಂದ್ರ ಏನೇನು ಕರೋನಾದಾಗ ಏಟ್ ಮಾಡ್ಯಾರ ಅದನ್ನು ತೆಗಿಲಿ ಹೊರಗೆ. ಭ್ರಷ್ಟಾಚಾರ ಮಾಡಿದವರೇ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋದು ಅದಕ್ಕೇನು ಮಹತ್ವ ಇಲ್ಲ. ಮತ್ತ ಯಡಿಯೂರಪ್ಪನವ್ರು ಇಳಿಸ್ಲಕ್ ಕಾರಣ ಯಾರು? ವಿಜೇಂದ್ರ. ಎದಕ್ಕೆ ಬಂದ ಭ್ರಷ್ಟಾಚಾರ ಮಾಡಿದ್ರು ವಿಜೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ. ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ. ಎಚ್ ಕೆ ಪಾಟೀಲ್ ರಾಮಲಿಂಗಾರೆಡ್ಡಿ ಅವರು ವರದಿ ಕೊಟ್ಟಾರ. ಎಷ್ಟು ಬಡವರ ರೊಕ್ಕ ತಿಂದಾರ, ಮಾಸ್ಕ್ದಾಗ ಎಷ್ಟು ತಿಂದಾರ, ಎಲ್ಲಾನು ತನಿಖೆ ಆಗಿದೆ. ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಲಕತ್ತಾರಲ್ಲ, ಎಲ್ಲಾ ಭ್ರಷ್ಟಾಚಾರ ವಿರುದ್ಧನು ತನಿಖೆ ಆಗ್ಬೇಕು. ಅದು ಯಾವುದೇ ಅಂತ ಹೇಳ್ತಾರ ಇದ್ರಲ್ಲಿ ನಾವು ವಾಲ್ಮೀಕಿ ತೆಗೆದುಕೊಳ್ಳೇನ ಅವ್ರು ಏನ್ ಹೇಳ್ತಾರೆ, ನಿಮ್ದು ಬೋವಿ ಇದರಲ್ಲಿ ಹಗರಣ ಆಗಿದೆ, ತಾಂಡ ಅಭಿವೃದ್ಧಿ ನಿಗಮದಾಗ ಹಗರಣ ಆಗಿದೆ, ತೆಗೀರಪ್ಪ. ಹಂಗಾದ್ರೆ ಎಲ್ಲಾರ್ದು ತುಡುಗರ್ದು ಎಲ್ಲಾರ್ದು ಹೊರಗೆ ಬರ್ಲಿ. ನಾ ಹೈಕಮಾಂಡಕ್ಕೂ ಹೇಳ್ತೇನೆ, ಇಂಥ ಭ್ರಷ್ಟ ಕುಟುಂಬವನ್ನ ಬಿಜೆಪಿ ಅಧ್ಯಕ್ಷರಾಗಿ ಮುಂದುವರ್ಸಬೇಕಾ? ಹಾಗಾದ್ರೆ ನರೇಂದ್ರ ಮೋದಿ ಅವರು ಇವತ್ತೇನು ದೇಶದ ಜನರಿಗೆ ಏನ್ ಹೇಳ್ತಾರ, ವಂಶವಾದ ಭ್ರಷ್ಟಾಚಾರ ನಾವು ಒಪ್ಪುವುದಿಲ್ಲ ಅಂತ ಹೇಳ್ತಾರ. ಅದಕ್ಕೆ ಭ್ರಷ್ಟಾಚಾರನೇ ನರೇ ಯಾರು ವಿಜೇಂದ್ರ ಅದಾರ, ವಿಜೇಂದ್ರ ಭ್ರಷ್ಟಾಚಾರ ಹೊರಗೆ ಹಾಕಲಿ. ಮೂವತ್ತೈದು ರೂಪಾಯಿ ಮಾಸ್ಕ್ ಯಡಿಯೂರಪ್ಪನವರ, ನೀವು ನಲವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನಮ್ಗೆ ಗೊತ್ತಿಲ್ಲ. ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ಬಟ್ ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡಿನ ಅಂತ ಹೇಳಿದ್ರಿ ಬೆಂಗಳೂರಲ್ಲಿ. ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ದಿತ್ತು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಗ್ತದ ಬಾಡಿಗೆ, ಒಂದು ಪರ್ ಡೇ ಎಷ್ಟು? ಹಾ, ಇಪ್ಪತ್ತು ಸಾವಿರ ಒಂದು ಕಾಟ, ಒಂದು ಇದು, ಒಂದು ಸಲಾಯಿನ್ ಎಲ್ಲ ಬರ್ತೈತೆ ಎಲ್ಲ. ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗ? ನಲವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ ಕರೋನಾ. ಯಾರು ಬಡವ ನೋಡ್ರಿ, ಒಂದು ದವಾಖಾನೆಗೆ ಒಂದು ಕರೋನಾ ಪೇಷಂಟ್ಗೆ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ.
ಕುಮಾರಸ್ವಾಮಿ ಇನ್ನೂ ಹೇಳ್ತಾರೆ, ಅವ್ರಿಗೆ ಆಯಾ ವಾತಾವರಣಕ್ಕೆ ಅನುಕೂಲ ಆಗ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಾರೆ. ರೀ, ಇವ್ರಿಗೆ ಸರ್ಕಾರ ನಡೆಸೋ ಯೋಗ್ಯತೆ ಇಲ್ಲ ಕುಮಾರಸ್ವಾಮಿಗೆ. ಒಬ್ಬ ಮುಖ್ಯಮಂತ್ರಿಯಾಗಿ ಸರ್ಕಾರ ನಡೆಸೋ ಯೋಗ್ಯತೆ ಇಲ್ಲದೆ ಸುಮ್ಮನೆ ಅವ್ರ ಮೇಲೆ ಆಪಾದನೆ ಮಾಡೋದು, ಗೆದ್ರೆ ಮಾತ್ರ ನನ್ನಿಂದ, ಸೋತ್ರೆ ಇನ್ನೊಬ್ಬನಿಂದ, ಸಕ್ಸಸ್ಗೆಲ್ಲ ನಾನ್ ಕಾರಣ, ಫೇಲ್ಯೂರ್ಗೆಲ್ಲ ಇನ್ನೊಬ್ಬ ಕಾರಣ ಅಂತ ಅಂದ್ರೆ ಕುಮಾರಸ್ವಾಮಿ ಮೂರ್ಖತನ ಇದೆ. ಕುಮಾರಸ್ವಾಮಿ ಈಗ ಕೇತಗನಹಳ್ಳಿ ಕಟ್ತಾ ಇದ್ದಾನಲ್ಲ, ಅದೆಲ್ಲ ದಲಿತರ ಭೂಮಿ ಹಿಂದೆ. ಅವನು ದಲಿತರ ಭೂಮಿನ ಕಬಳಿಸಿರೋದು. ಆಳೆತ್ತರದ ಗೋಡೆ ಕಟ್ತಾ ಇದಾರಲ್ಲ ಈಗ, ಇಪ್ಪತ್ತಡಿ ಇಪ್ಪತ್ ಇಪ್ಪತ್ತೈದು ಅಡಿ ಕೋಟೆ ಕಟ್ಕೋತಾ ಇದಾರೆ, ಟಿಪ್ಪು ಸುಲ್ತಾನ್ ಕೋಟೆನ, ಅದು ಕುಮಾರಸ್ವಾಮಿ ಅವ್ರು ಕಟ್ತಾರೆ. ನಾನು ಈಗ ಅವ್ರಿಗೆ ನೂರೆಂಟು ಕ್ಷೇತ್ರ ಇದೆ, ನಾನು ಮೊದಲೇ ಹೇಳಿದ್ದೆ, ಕುಮಾರಸ್ವಾಮಿ ಕೊಕ್ಕರೆ ಇದ್ದಾಗೆ ಎಲ್ಲಿ ಬೇಕಾದ್ರೂ ಇಲ್ಲಿಂದ ಎಲ್ಲೆಲ್ಲಿ ಕೆರೆಯಲ್ಲಿ ಮೀನಿದೆ ಅಲ್ಲಲ್ಲಿ ಹೋಗ್ತಾ ಇರ್ತಾರೆ. ಬಹಳ ಜನ ನೊಂದೋಗಿದ್ದಾರೆ. ಇವ್ರಿಗೆ ಏನಂದ್ರೆ ಈಗ ಬಂದು ಚೆನ್ನ ರಾಮನಗರ ಹಿಡಿದ್ರು, ಚನ್ನಪಟ್ಟಣಕ್ಕೂ ಬಂದ್ರು, ಜಿಲ್ಲೆಯಲ್ಲಿ ಯಾರು ಇಲ್ಲ, ಇವರಿಬ್ರೆ ಅಪ್ಪ ಮಗನ್ ಫೋಟೋ ಹಾಕೊಂಡು ಇಡೀ ಜಿಲ್ಲೆ ಜನ ಗುಲಾಮಗಿರಿಯಲ್ಲಿ ಇಟ್ಕೋಬೇಕು ಅಂತ ಅವ್ರ ಉದ್ದೇಶ.
ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಾವಾಗಲೂ ಗಾಳಿಯಲ್ಲಿ ಗುಂಡೊಡೆಯೋದ್ರಲ್ಲಿ ನಿಸ್ಸೀಮರು. ಎಲ್ಲರ ಹತ್ರ ಆಟ ಆಡ್ದಂಗಿಲ್ಲ, ಆಟ ಆಡಕ್ಕೆ ಪ್ರಯತ್ನ ಮಾಡಿದ್ರೆ ಅವೆಲ್ಲ ಫೇಲ್ಯೂರ್. ಇದುವರೆಗೂ ಬೇರೆ ಬೇರೆಯವ್ರಿಗೆ ತೋರಿಸ್ತೀನಿ ತೋರಿಸ್ತೀನಿ, ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ. ಅದೇನ್ ಬಿಚ್ಚಿಡ್ತೀಯಪ್ಪ, ಬಿಚ್ಚಿಡು. ಅದ್ಯಾವ ಫೈವ್ ಸ್ಟಾರ್ ಹೋಟ್ಲಲ್ಲಿ ಬಿಚ್ಚಿಡ್ತಿದ್ದಲ್ಲಪ್ಪ, ಹಂಗಲ್ಲ ಬಿಚ್ಚಿಡ್ತೀನಿ ಅಂದಲ್ಲ, ಅಲ್ಲೆಲ್ಲ ಬಿಚ್ಚಿಡ್ತಿದ್ರಲ್ಲ, ಅಲ್ಲಿ ಬಿಚ್ಚಿಟ್ಟಂಗಲ್ಲ. ಅದೇನ್ ಬಿಚ್ಚಿಡ್ತೀನಿ ಅಂತಿದ್ದೀರಪ್ಪ, ಬಿಚ್ಚಪ್ಪ.
ಪಾಪ ನಿಮ್ಮ ಅಶ್ವಥ್ ನಾರಾಯಣದು ಇವತ್ತು ಎಂತೂ ತಿಂದಿದೀವಿ ಅಂತ ಏನ್ ಹೇಳಿದ್ರಲ್ಲ, ಮಾಡಿರೋದು ನೋಡಿದ್ವಿ ಅಂತ. ಇಲ್ಲಿ ನೋಡಿ ಮಾಡಿರೋದು ತಿಂತ ಇರೋದು ನಾನಲ್ಲ, ತಿಂತ ಇರೋದು ನಾನಲ್ಲ. B M S engineering trust ಏನೊಂದು ಟ್ರಸ್ಟ್ ಇತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿ ಟ್ರಸ್ಟ್, ಬಡವ ಬಡ ಮಕ್ಕಳಿಗೆ ವಿದ್ಯೆ ಕೊಡ್ಲಿಕ್ಕೆ ಇಟ್ಟು ಬಂದಂತ ಟ್ರಸ್ಟ್ ಇವತ್ತು ಯಾರು ತಿಂತ ಇದ್ದಾರೆ ನೋಡಿ. ಅಶ್ವಥ್ ನಾರಾಯಣಿಗೆ ಕೇಳಿ, ಕಾಪಿ ಕೊಡ್ತೀನಿ ಇವೆಲ್ಲ. ಯಾರ ಜೊತೆ ಕೂತ್ಕೊಂಡು ಬಗಿತಾ ಇದ್ದಾರೆ ತಿನ್ನೋದಕ್ಕೆ.
ಹಾ, ಟ್ರಸ್ಟ್ ಬರ್ಕೊಟ್ರಲ್ಲ. ಈಗ ನಾನು ಅಸೆಂಬ್ಲಿನಲ್ಲಿ ಚರ್ಚೆ ಮಾಡೋದಕ್ಕೆ ಮುಖ್ಯಮಂತ್ರಿಯಿಂದ ಹಿಡಿದು ಕಾನೂನು ಸಚಿವರಿಂದ ಒಬ್ಬ ಉತ್ತರ ಕೊಡ್ಲಿಲ್ಲ. ಅವತ್ತು ಉತ್ತರ ಕೊಟ್ಟಂತ ವ್ಯಕ್ತಿ ಅನಾಗರಿಕವಾಗಿ ಬಳಸಿದಂತ ಪದ, ನಾನು ಇದನ್ನೆಲ್ಲ ಅಷ್ಟು ರೂಪಾಯಿ ಕೊಡೋನಲ್ಲ.
ಪರ್ಸೆಂಟೇಜ್ ಸಿಸ್ಟಮ್ ತಂದವ್ರು ಯಾರು ಈ ರಾಜ್ಯದಲ್ಲಿ? ಅದೆಂತೂ ಹೇಳ್ಕೊಂಡವ್ರಲ್ಲ, ಎಂಟು ಪರ್ಸೆಂಟ್ ಹತ್ತು ಪರ್ಸೆಂಟ್. ಆ ಸಿಸ್ಟಮ್ ತಂದ ಪುಣ್ಯಾತ್ಮ ಪಿತೃ ಇದೇ ಯಡಿಯೂರಪ್ಪನವರಲ್ವೇ? ಈ ಹತ್ತು ಪರ್ಸೆಂಟ್ ಪಾಪ ಹಿಂದೆ ಕಾಂಗ್ರೆಸ್ ಸರ್ಕಾರ ಸುದೀರ್ಘವಾಗಿ ಆಡಳಿತ ನಡೆಸಿದಾಗಲೂ ಅವ್ರಿಗೆ ಆ ಯೋಚನೆ ಬಂದಿರಲಿಲ್ಲ. ಇವರು ಅಧಿಕಾರಕ್ಕೆ ಬಂದ ತಕ್ಷಣವೇ ಈ ಪರ್ಸೆಂಟೇಜ್ ಸಿಸ್ಟಮ್ ತಂದವರೇ ಇವರು ಮಾನವ, ಅದರ ಜನಕ ಇವರು. ಯಾವ ರೀತಿ ನಡೆಸಿದ್ದಾರೆ ಅನ್ನೋದು ಗೊತ್ತಿದೆ. ಅವತ್ತು ನಮ್ಮನ್ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಪಾಪ ಅವ್ರು ಜೈಲಿಗೆ ಹೋದ್ರು. ಇವತ್ತು ಶಿವಕುಮಾರ್ ಅವ್ರನ್ನ ನಾಳೆ ನಾಡಿದ್ರೆ ಜೈಲಿಗೆ ಕಳಿಸ್ತೀವಿ ಅಂತ ಏನ್ ಹೇಳಿಕೆ ಕೊಟ್ರಲ್ಲ, ಆ ಶಿವರಾಮ್ ಕಾರಂತ್ ಬಡಾವಣೆ ಬಂಡವಾಳ ಇರುವ ಈ ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತೇನ್ ಹೇಳಿದ್ದಾರೆ ಶಿವರಾಮ್ ಕಾರಂತ್ ಬಡಾವಣೆ ವಿಷಯದಲ್ಲಿ? ಯಾರದರ ಕಾರಣಕರ್ತರು? ಗಾಜಿನ ಮನೇಲಿ ಕೂತಿದ್ದೀರಿ, ಗಾಜಿನ ಮನೆ ಒಳಗೆ. ಎಚ್ಚರಿಕೆ ಕೊಡ್ತೀನಿ ನಿಮಗೆ, ಮಾತನಾಡಬೇಕಾದ್ರೆ ಹಿಡ್ತಾ ಇರ್ಲಿ. ವಯಸ್ಸಾಗಿದೆ, ವಯಸ್ಸಿಗೆ ವಯಸ್ಸಿಗೆ ತಕ್ಕನಾದಂತ ಗಾಂಭೀರ್ಯತೆ ಉಳಿಸ್ಕೋಬೇಕು.
ಯಾವ ಈಗಿನ ಮುಖ್ಯಮಂತ್ರಿಗಳು ಜನವರಿ ಒಂದನೇ ತಾರೀಕು ಪತ್ರ ಬರೀತಾರೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿ ಡೈರೆಕ್ಟರೇಟ್ಗೆ, ಶಿವಕುಮಾರ್ ಅವರ ಮೇಲೆ ತನಿಖೆ ಮಾಡಬೇಕು ಅಂತ ಹೇಳಿ. ಯಾವ್ಯಾವ ರೀತಿ ರಾಜಕಾರಣ ನಡೆಯುತ್ತೆ ಅನ್ನೋದಕ್ಕೆ ಈ ವಿದ್ಯುತ್ ಶಕ್ತಿ ಖರೀದಿ ಮಾಡೋದಲ್ಲ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಶಿವಕುಮಾರ್ ಗಿಣಿಗೆ ಹೇಳ್ದಂಗೆ ಹೇಳಿದೆ, ಲೂಟಿ ಹೊಡೆದಿದ್ದಾರೆ ವಿದ್ಯುತ್ ಶಕ್ತಿ ಖರೀದಿಲಿ, ನೀವು ವಿದ್ಯುತ್ ಶಕ್ತಿ ಸಚಿವರಿದ್ದೀರಿ, ಈ ರಾಜ್ಯದ ಜನತೆಯ ದುಡ್ಡನ್ನು ಲೂಟಿ ಹೊಡೆದಿರ್ತಕ್ಕಂಥ ಪ್ರಕರಣದ ಬಗ್ಗೆ ಸತ್ಯಾಂಶ ಹೊರಗಿಡಿ ಅಂತ ಹೇಳಿದೆ. ಅವರು ಅವ್ರನ್ನ ಕಾಪಾಡಿದ್ದಕ್ಕೆ ಪಾಪ ಡಿ ಕೆ ಶಿವಕುಮಾರ್ ಕೊಟ್ಟು ಬಡವಳಿ ಇವರು ಈಗ ಬಿಜೆಪಿ ಅವರು.
ಹತ್ತು ತಿಂಗಳಿಂದ ಈ ಸರ್ಕಾರ ನಡೆಯಲಿಕ್ಕೆ ಬಿಡ್ಲಿಲ್ಲ ಇವರು ಬಿಜೆಪಿ ಅವರು. ಇಪ್ಪತ್ತೈದು ಕೋಟಿ ಮೂವತ್ತು ಏನು ಪಾಪ ಮೊನ್ನೆ ಡೆಲ್ಲಿ ಒಳಗೆ ಇವ್ರನ್ನೆಲ್ಲ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರಲ್ಲ, ಕರಪ್ಷ ಕರಪ್ಷನ್ ಫ್ರೀ ಗೌರ್ಮೆಂಟ್ ಕೊಡ್ತಾರೆ ಅಂತ. ಎಲ್ಲಿಂದ ಬರ್ತಿದೆ ಇವರಿಗೆ? Congress J D S M L ಎಗಳ ಮೇಲೆ ಆಮಿಷ ಒಡ್ಡಿ ಇಪ್ಪತ್ತೈದು ಕೋಟಿ ಮೂವತ್ತೈದು ಕೋಟಿ ದುಡ್ಡು ಕೊಡ್ತೀವಿ ಬನ್ನಿ ರಾಜೀನಾಮೆ ಕೊಟ್ಟು ಅಂತ ಕರೀತಾರಲ್ಲ, ಯಾವ ದುಡ್ಡದು? ಏನ್ ನರೇಂದ್ರ ಮೋದಿ ಅವರು ಚಾಯನ ಮಾರಾಟ ಮಾಡಿ ಈ ದೇಶದೊಳಗೆ ಅವ್ರ ಕಾರ್ಯಕರ್ತರು ದುಡ್ಡು ಕೊಟ್ಟಿರಲ್ಲ ಬಿಜೆಪಿ ಅವರಿಗೆ, ಅದ್ಯಾವ ಗಡಿ ಲೂಟಿ ಮಾಡಿರೋನು ಅವನ್ನೇ ಇಲ್ಲೆಲ್ಲ ಭಾಷಣ ಆ ಮನುಷ್ಯ. ಕುಮಾರಸ್ವಾಮಿ ಅವರಿಂದ ಕಮಿಷನ್ ದುಡ್ಡು ತಗೊಂಡು ಚುನಾವಣೆ ನಡೆಸೋರಂತೆ. ಯಡಿಯೂರಪ್ಪನವರು ಅದೇ ಹೇಳ್ತಾರೆ, ಆ ಕಮಿಷನ್ ಪದ್ಧತಿ ಪ್ರಾರಂಭ ಮಾಡ್ಕೊಂಡಿರೋ ನೀವುಗಳು ಲೂಟಿ ಮಾಡಿದ್ರೆ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂದಾಗ ಏನಾಗ್ತದೆ?
ಐದು ನಿಮಿಷದಲ್ಲಿ ನರೇಂದ್ರ ಮೋದಿ ಅವರಿಗೆ ಹೇಳಿ ಮೇಕೆದಾಟಿಗೆ ಶಂಕುಸ್ಥಾಪನೆ ಇರ್ತಕ್ಕಂಥದ್ದಷ್ಟೇ ಅಲ್ಲ, ಮೇಕೆದಾಟಿಗೆ ಹಣ.
ಬಿಡುಗಡೆ ಮಾಡಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇಲ್ಲಿದ್ದೇವೆ ನಾವು ಐದು ಜನ ಮಂತ್ರಿಗಳು, ನಾಲ್ಕು ಜನ ಮಂತ್ರಿಗಳು, ಒಂದು ರಾತ್ರಿನ ಎಲ್ಲ ಬಗೆಹರಿಸಲಿಕ್ಕೆ ಆಗೋದಿಲ್ಲ. ಯಾರಾದ್ರೂ ಹುಚ್ಚರು ಹೇಳಬೇಕು ಅದನ್ನ. ಇಪ್ಪತ್ನಾಲ್ಕು ಗಂಟೆ ನಾನು ಮೇಕೆದಾಟು ತರ್ತೀನಿ ಅಂತ ಭಾಷಣ ಮಾಡಿರೋದನ್ನ ಎಲ್ಲಾದ್ರೂ ಒಂದು ಕಡೆ ತೋರಿಸಿ ನೀವು. ಈ ಪ್ರಕರಣದಲ್ಲಿ ಯಾವ ರೀತಿಯಲ್ಲಿ ಪೆನ್ ಡ್ರೈವ್ಗಳು ಸರ್ಕ್ಯುಲೇಟ್ ಆಯ್ತು, ಸರ್ಕ್ಯುಲೇಟ್ ಮಾಡಿದಂತ ಮಹಾನ್ ನಾಯಕ ಯಾರು, ಯಾವ ಕಾರಣಕ್ಕೋಸ್ಕರವಾಗಿ ಸರ್ಕ್ಯುಲೇಟ್ ಮಾಡಿದ್ರು, ಎಷ್ಟು ತಿಂಗಳ ಹಿಂದೆ ಆ ಮಹಾನ್ ನಾಯಕನಿಗೆ ಈ ವಿಷಯಗಳೆಲ್ಲ ಗೊತ್ತಿತ್ತು. ಇದು ಇದನ್ನ ಇದನ್ನೇ ಇಲ್ಲಿರ್ತಕ್ಕಂಥ ಪ್ರಶ್ನೆ. ದೊಡ್ಡ ಅಪರಾಧ ಇಲ್ಲಿ ಏನ್ ನೀವು ಎಸ್ I T ಕೊಟ್ಟಿದ್ದೀರಿ, ಅದಕ್ಕಿಂತಲೂ ಮಹಾನ್ ಅಪರಾಧ ಮಾಡಿರೋದು ಇದೇ ನಿಮ್ ಕಾಂಗ್ರೆಸ್ನ ಮಹಾನ್ ನಾಯಕ ಡೆಪ್ಯೂಟಿ ಸಿ ಎಂ ಹೂವಿನ Preetham Gowda. ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂತವನ್ನ ಸಭೆ ಕರೆದು ಕೂರಿಸ್ಕೊತಾರೆ, ನನ್ನ ಸಭೆ ಕರೀತಾರೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚಲಿಕ್ಕೆ? ವಯಸ್ಸಿನ ಒಂದು ನಮ್ಮ ಒಂದು ಕೊರತೆಯಲ್ಲಿ ತಪ್ಪುಗಳಾಗಿರಬಹುದು, ತಿದ್ಕೊಳ್ತಕ್ಕಂಥದ್ದು ನಮ್ಮ ಮನುಷ್ಯನಿಗೆ ಬೇಕಾಗಿರತಕ್ಕಂಥ ಪ್ರಮುಖವಾದಂತಹ ಗುಣಗಳು. ಇವತ್ತು ನಾ ರೇವಣ್ಣನ ಮಗ ಅಲ್ಲ, ನನ್ನ ಮಗ ನಮ್ಮ ಅವರಿಗೆ ಸಂಬಂಧಗಳು ನಾವ್ ಯಾವ್ದು ಇಲ್ಲ, ಅವರವ್ರ ವ್ಯವಹಾರ ಅವ್ರು ಇಟ್ಕೊಂಡಿದ್ದಾರೆ. ಈ ಇವೆಲ್ಲ ನಮ್ಗೆ ಗೊತ್ತಿಲ್ದ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಷಯ. ಇಲ್ಲಿ ಕುಟುಂಬದ ವಿರುದ್ಧ ಅಲ್ಲ. ಈಗ ಈಗ ರೇವಣ್ಣ ಅವ್ರ ಕುಟುಂಬ ಅಂದ್ರೆ ರೇವಣ್ಣ ಅವರು, ಅವರ ಪತ್ನಿ, ಇಬ್ರು ಗಿಡ ಮಕ್ಕಳು. ನಾ ಇಲ್ಲಿ ದೇವೇಗೌಡರ ಕುಟುಂಬ ಅನ್ನೋ ಪ್ರಶ್ನೆ ಬರಲ್ಲ. ಆಲ್ರೆಡಿ ನಾವು ಡಿವೈಡ್ ಆಗಿರೋರು ಬೇರೆ ಬೇರೆ ವಾಸ ಇದ್ದಾರೆ, ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದ್ದಾವೆ, ನಮ್ದು ಯಾವುದೇ ವ್ಯವಹಾರಗಳಿಲ್ಲ. ಸತ್ಯಾಸತ್ಯತೆ ಹೊರಗೆ ಬರ್ಲಿ, ನಾನು ಅವರಿಗೆ ಡಿಫೆಂಡಿಂಗ್ ಮಾತಾಡಲ್ಲ. ಓನ್ಲಿ ರೇವಣ್ಣ ವಿಷಯದಲ್ಲಿ ಏಕಾಂಗಿಯಾಗಿ ನನ್ನ ಈ ಒಂದು ಹೋರಾಟ ಆಸ್ ಎ ಪೊಲಿಟಿಷಿಯನ್. ಈ ಸರ್ಕಾರ ಸಂಪೂರ್ಣವಾದ ಸುಭದ್ರವಾಗಿ ಸರ್ಕಾರ ನಡೀತಕ್ಕಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ರಕ್ಷಣೆ ದೊಡ್ಡ ಮಟ್ಟದಲ್ಲಿದೆ. ಮೈತ್ರಿಯ ಒಂದು ಹಿಂದಿನ ಒಂದು ಒಪ್ಪಂದ ಮುರಿಲಿಕ್ಕೆ ಕಾರಣ ಪ್ರಮುಖವಾಗಿ ಸಿದ್ದರಾಮಯ್ಯನವರು. ಇವತ್ತು ಇವರು ಶ್ರೀರಾಮನ ಹೆಸರಿನಲ್ಲಿ ಅದೆಂಥದ್ದು ಪ್ರತಿ ವರ್ಷ ಅದರ ಮಾಲೆ ಬೇರೆ ಮಾಲೆ ಬೇರೆ ಹಾಕೊಂಡು ತಾಳ ಹೊಡ್ಕೊಂಡು ಹೋಗ್ತಾರೆ ಚಿಕ್ಕಮಗಳೂರು ಬೀದಿ ಒಳಗೆ. ಅದನ್ನ ನೀವು ಮೆಚ್ಚದೆ, ಅದರಿಂದ ಭಿಕ್ಷೆ ಬೇರೆ ಬಿಡ್ತಾರಂತೆ. ಅವರಿಗೆ ಅಷ್ಟು ಇದ್ದಾಗ ಧರ್ಮಾಭಿಮಾನ, ನಮ್ ಧರ್ಮಾಭಿಮಾನ ನಾನು ಮಾಡೋದೇನ್ ಭಯ ಬಿಡ್ಬೇಕಾ? ಮಾಡ್ಬೇಕಾದ್ರೆ ಮಾಡ್ತೀನಿ, ಏನು ಯಾಕೆ ಹಾಕ್ಬಾರ್ದು? ನಾವು ದೇವ್ ದೇವ್ರ ಕಾರ್ಯಕ್ರಮದಲ್ಲಿ ಹಾಕ್ಬೇಕಾಗ್ ಬಂದ್ರೆ ಹಾಕ್ತೀನಂತೆ. ಅವರು ಅವ್ರ ಪಕ್ಷದ ನಿಲುವಿನಲ್ಲಿ ಬಿಜೆಪಿ ನಿಲ್ಲ.